ಅಯ್ಯೋ, ಇದೇನಪ್ಪ ಇದು? ಅಲ್ಲ, ನಮ್ಮಪ್ಪ ಇನ್ನು ಅಮ್ಮ ಇನ್ನು ಬಂದಿಲ್ವಾ? ಮಂತಾಗೆ ಕರೆಂಟ್ ಹಾಕಿರಂಗ್ ಕಾಣಿಸ್ತಾ ಇಲ್ಲ. ಹಾ, ಅಲ್ಲ, ನಮ್ಮ ಅತ್ತೆ ಕರೆದ್ರು ಅಂತೇಳಿ ನಮ್ಮದಕ್ಕೇನೆ ಕೂಲಿ ಹೋಗಿದ್ರು ಗೊಬ್ಬರ ಹೊತ್ತಾಕಕ್ಕೆ, ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ವಾ? ಹಾ, ಇನ್ನ ಬಂದಿಲ್ಲ ಅನ್ಸುತ್ತೆ. ಹಾ, ಬರ್ಬೇಕಾಯ್ತಲ್ಲ ಆಲೇನೆ. 6:30 7 ಗಂಟೆ ಆತೋ ಏನೋ. ಅಲ್ಲ, 5:30 6 ಗಂಟೆಗೆ ಮನೆಗೆ ಬಂದ್ಬಿಡ್ತಿದ್ರು ಎಲ್ಲಿ ಕೂಲಿ ಹೋದ್ರು. ಇದೇನಪ್ಪ ಇದು? ಅಲ್ಲ, ನಮ್ಮ ಅತ್ತೆನೂ ನಮ್ಮ ಮಾವನು ನಮ್ಮ ಅಪ್ಪನೂ ಅಮ್ಮನೂ ಕೂಲಿ ಕರ್ಕೊಂಡೋಗಿ ಚೆನ್ನಾಗಿ ಅಯ್ಯೋ ಅನ್ನಿಸ್ತಾ ಇದ್ದಾರೆ ಅನ್ಸುತ್ತೆ. ಅಯ್ಯೋ, ಏನಪ್ಪ ಮಾಡೋದು? ಛೇ, ಅತ್ಲಾಗೂ ಮಾತಾಡಕ್ಕಾಗಲ್ಲ ಇತ್ಲಾಗೂ ಮಾತಾಡಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತು ನಂದು. ಹಾ, ದುಡ್ಡಾದ್ರೂ ಕೊಡೋಣ ಅಂತಂದ್ರೆ ನನ್ ತಗೂ ದುಡ್ಡಿಲ್ಲ. ಮಲ್ಲಿ, ಎಲ್ಲೇ ನಿಮ್ಮಪ್ಪ ಅಮ್ಮ ಇನ್ನೂ ಬಂದಿಲ್ವಾ? ಕರೆಂಟ್ ಪರೆಂಟ್ ಹಾಕೇ ಇಲ್ಲ, ಕತ್ಲಾಗದಂಗಾಗೈತೆ ನಿಮ್ಮಂತಗೆ. ಹಾ, ನಿಮ್ಮ ಮಾವರಲ್ದಕ್ಕೆ ನೀವು ಹೋಗಿದ್ರೇನೋ ನಿಮ್ಮ ಅಪ್ಪನ ಅಮ್ಮನೋ ಕೂಲಿನ? ಹಾ, ಅಲ್ಲಿ 7 ಗಂಟೆ ಮ್ಯಾಲಾತಮ್ಮ, ಇನ್ನ ಬಂದಿಲ್ವೇನೆ? ಇನ್ನ ಇಲ್ಲ ಕಣಕ, ನಾನು ಅವ್ರನ್ನೇ ಮಾತಾಡ್ಸೋಣ ಅಂತ ಬಂದೆ, ಇಲ್ಲಿ ನೋಡಿದ್ರೆ ಯಾರು ಇಲ್ಲ. ಹಾ, ನಿನ್ ಮೇಲೂ ರಾಜನ್ ಮೇಲೂ ಇರೋ ಸಿಟ್ಟನ್ನ ತಕೊಂಡೋಗಿ ನಿಮ್ಮ ಅಪ್ಪ ಅಮ್ಮ ಇನ್ ಮೇಲೆ ತೀರಿಸ್ಕೊಂತ ಇದ್ದಾರೆ ಆ ಸಾವುಕಾರನು ಕಾಳಮ್ಮನು. ಹಾ, ಅಲ್ಲ, ದುಡ್ಡು ಕೊಟ್ಟಿದ್ದೀವಿ ಅಂತೇಳಿ ನೆಪ ಮಾಡ್ಕೊಂಡು ಕೂಲಿ ಕರ್ಕೊಂಡೋಗಿ ನೋಡು, ಅಲ್ಲ ಕತ್ಲಾದ್ರೂ ಇನ್ನ ನಾ ಮನೆಗೆ ಕಳ್ಸೇ ಇಲ್ಲ. ಥೂ, ಎಂತ ಜನನೋ ಏನಪ್ಪ ಆ ಕಾಳಮ್ಮನು ಸಾವುಕಾರನು. ನನ್ಗಂತೂ ಅವ್ರು ನೆನೆಸ್ಕೊಂಡಾಗೆ ಮೈಯೆಲ್ಲ ಉರ್ದೋಗುತ್ತೆ. ಓ ಕಣ್ಲಸ್ ಮಕ್ಕಯ್ಯ, ಏನ್ ಮಾಡೋದು ಹೇಳ್ರಿ? ಹಾ, ನಮ್ಮ ಯಜಮಾನ್ರು ಅನುಸರಿಸ್ಕೊಂಡು ಹೋಗ್ತಿದ್ರು, ಆದ್ರೆ ನಮ್ಮ ಅತ್ತೇನೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರು. ನಿನಗೆ ದುಡಿಯೋದು ಗೊತ್ತಿಲ್ಲ, ಕಷ್ಟ ಗೊತ್ತಿಲ್ಲ, ಹಂಗೆ ಹಿಂಗೆ ಮನೆ ಬಿಟ್ಟು ಹೋಗು ಗೊತ್ತಾಗುತ್ತೆ ನಿನಗೆ ಅಂತ ಹೇಳಿ ಯಾವಾಗ್ಲೂ ಹಂಗ್ಸಾರು. ಅದಕ್ಕೆ ನನ್ನ ಗಂಡಕ್ಕೆ ಸಿಟ್ಟು ಬಂದು ಬೇರೆ ಮನೆ ಮಾಡಿದ್ದು. ಹಾ, ಅದೇ ಸಿಟ್ಟು ತಕೊಂಡೋಗಿ ನಮ್ಮ ಅಪ್ಪ ಅಮ್ಮ ಮೇಲೆ ತೀರಿಸ್ಕೊಂತ ಇದ್ರಲ್ಲ ನಮ್ಮ ಅತ್ತೆನೂ ನಮ್ಮ ಮಾವನು. ಹಾ, ಇದು ಸರಿನಾ ಏಳು ಲಸ್ಮಕಯ್ಯ? ಕೂಲಿ ಕರ್ಕೊಂಡು ಹೋದ್ಮೇಲೆ ಎಲ್ಲಾರು ಹೆಂಗೆ ಮನೆಗೆ ಬಿಡ್ತಾರೋ ಹಂಗೆ ಬಿಡಬೇಕು ಟೈಮಿಗೆ ಸರಿಯಾಗಿ. ಇಲ್ಲಿ ನೋಡಿದ್ರೆ ಕತ್ಲಾದ್ರೂ ನೀನು ಕಳಿಸೇ ಇಲ್ಲ. ಹಾ, ಅದ್ ಸರಿ, ನೀನ್ ಯಾಕೆ ಬಂದಿದ್ದೆ ಇಲ್ಲಿಗೆ ಲಸ್ಮಕಯ್ಯ? ಹಾ ಕಣೆ, ಕೂಲಿ ಬಂದಿರೋರು ಎಲ್ಲಾರು ರಾಗಿ ಇಸ್ಕೊಂಡೋದ್ರು, ನೀನು ಇಸ್ಕೊಂಡೋದೆ, ನಿಮ್ಮ ಅಮ್ಮ ಯಾರು ಕೊಡ್ಲಿಲ್ವಲ್ಲ, ಅದಕ್ಕೆ ಕರ್ಕೊಂಡೋಗಿ ಒಂದ್ ದಿವಸ ಮನೆಗಿರಬೇಕು ಕೊಡೋಣ ಅಂತ ಹೇಳಿ ಕರಿಯಕ್ ಬಂದಮ್ಮ. ಇಲ್ಲಿ ನೋಡಿದ್ರೆ ನಿಮ್ಮ ಅಪ್ಪ ಅಮ್ಮ ಇಬ್ರು ಇಲ್ವಲ್ಲೇ ಮಂತಾಗೆ. ಹಾ, ಇನ್ನ ಬಂದಿಲ್ವಲ್ಲ ಕೂಲಿ ಹೋದಾರು. ಹಾ, ಆ ಸಾವುಕಾರನು ಕಾಳಮ್ಮನು ಮನುಷ್ಯರು ಏನಿ? ಏ ಹೇಳತ್ತಾಗೆ ಸಾಲ ಇಸ್ಕೊಂಡವ್ರೆ ಅಂತ ಹೇಳಿ ಇಷ್ಟೊಂದು ಅಯ್ಯೋ ಅನ್ನಿಸ್ಬಾರ್ದು. ಹಾ.
ನಡಿಯೇ, ಮನೆ ಬಂತು ನಡಿ. ಹ್ಞೂ, ಅಲ್ಲಿ ಯಾರು ನಮ್ಮ ಅಮ್ಮಣಿ ಮಲ್ಲಿ ಏನೋ ನಿಂತಿರೋದು. ಮಲ್ಲಿನೂ ಲಸ್ಮಕ್ಕ ಬಂದೇವ್ರ ಅಲ್ಲೇನೆ. ಹ್ಞೂ, ನಡಿ, ನಿಧಾನಕ್ಕೆ ನಡಿ.
ಯಪ್ಪ ಯಮ್ಮ, ಯಾಕಮ್ಮ ಇಷ್ಟೊತ್ತಿನ ತಕನ? ಹಾ, ಅಲ್ಲ ಬರ್ಬೇಕು ತಾನೆ ಟೈಮ್ ಆದ್ಮೇಲೆ ಜಲ್ದು.
ಟೈಮಿಗೆ ಸರಿಯಾಗಿ ಬರಬೇಕು ಅಂತಂದರೆ ಬಿಡ್ಬೇಕಲ್ಲಮ್ಮ. ಹಾಂ, ನಾವೇನು ಕೂಲಿ ಅಲ್ವಲ್ಲ ಹೋಗಿರೋದು, ಇಸ್ಕೊಂಡಿರೋ ಸಾಲಕ್ಕೆ ಬಡ್ಡಿಗೆ ತೀರ್ಸಕ್ಕಂತೇಳಿ ಹೋಗಿದ್ದೀವಿ ಅಂದಮೇಲೆ ಅವ್ರು ಹೇಳೋ ಟೈಮಿಗೆವರೆಗೂ ಮಾಡಲೇಬೇಕು ಕೆಲಸನ, ಏನು ಮಾಡೋಕ್ಕಾಗಲ್ಲ. ಹಾಂ, ಅದಕ್ಕೆ ಪಾಪ ನಿಮ್ಮ ಅಮ್ಮಗೆ ಮೈಕೈ ಎಲ್ಲ ನೋವಾಗಿ ಅಲ್ಲಿಂದ ಇಲ್ಲಿಗೆ ನಡ್ಕೊಂಬರೋಕ್ಕೂ ಆಗಲಿಲ್ಲ, ಅದಕ್ಕೆ ನಿಧಾನಕ್ಕೆ ಬಂದ್ವಿ. ಹಾಂ, ನೋಡಮ್ಮ, ಕುಕ್ಕಳೆ ಕುಕ್ಕ.
ಅವ್ರು ಬಿಡೋವರ್ಗು ನೀವ್ ಯಾಕಣ ಸುಮ್ಮನಿದ್ರಿ? ಕೂಲಿ ಬಂದಿದೀವಿ ಅಂದ್ಮೇಲೆ ಟೈಮಿಂಗ್ ಸರಿಯಾಗಿ ಬಿಡ್ಬೇಕು ಅಂತ ಹೇಳಿ ಬರ್ಬೇಕು ತಾನೇ ನೀವು ಮನೆಗೆ ಬಿಸಾಕಿ. ಹಾ, ಏ ನನ್ನಂತಳಾಗಿದ್ರೆ ಏನಿಲ್ಲಪ್ಪ, 6 ಗಂಟೆ ಆಗ್ತಿದ್ದಂಗೆ ಬಿಸಾಕ ಅದೇ ಬತ್ತಿದ್ದೆ. ಅವ್ರು ಎಷ್ಟು ಹೇಳಿರೋ ಅಷ್ಟೇನೆ. ಹಾ, ನೀವಾಗಕ್ಕೆ 7 ಗಂಟೆ ತಕ ಮಾಡಿದೀರ.
ಹಂಗಂತ ಹೇಳಿರೆ ಕೊಟ್ಟಿಲ್ವಾ ಸಾಲನ? ನಿಮಗೆ ಕಷ್ಟಕ್ಕಾಗಿದೀವಿ, ಈ ಗೊಬ್ಬರನ ಎರಡೇ ದಿವಸ ಖಾಲಿ ಮಾಡ್ಬೇಕು ಎಲ್ಲ ಹಾಕಿ ಅಂತ ಹೇಳಿ ಒಂದ್ ಕ್ಷಣ ಅವತ್ತು ಕುಕ್ಕಮಕ್ ಬಿಡ್ಲಿಲ್ಲ ಕಣಿ ಲಸ್ಮಕ್ಕ. ಹಾ, ಆ ಕಾಳಮ್ಮ ತಿಪ್ಪೆಗೆ ಹೇಳಿದ್ಲು. ಆ ಸಾವುಕಾರನು ಅಲ್ಲೇ ಮನಿಕೊಂಡಿದ್ದ. ಒಂದ್ ಕ್ಷಣ ಅವತ್ತು ಕುಕ್ಕೊಂಡು ಸಾಕು, ಆ ತಿಪ್ಪೆ ಎದ್ದಳ್ರಿ ಎದ್ದಳ್ರಿ, ಸಾವುಕಾರ ಬೈತಾರೆ ಸಾವುಕಾರ ಬೈತಾರೆ ಅಂತಂದ. ಎದ್ದಾಗಿಂದ ಬೈಗಾಗತಕನ ಒಂದೇ ಸಮ ಗೊಬ್ಬರ ಒತ್ತಾಕಿವಿ. ಅದಕ್ಕೆ ನನಗಂತೂ ಯಪ್ಪ ಏಟತ್ತಿಗೆ ಮನೆಗೆ ಹೋಗ್ತೀವೋ ಅನ್ನಿಸ್ಬಿಟ್ಟಿತ್ತು. ಯಮ್ಮ, ನನ್ಗಂತೂ ಆಗಲ್ಲ ಕಣಿ ಮಲ್ಲಿ. ಅಯ್ಯೋ, ಈಗ ಹೆಂಗ್ ಅಡ್ಗೆ ಮಾಡ್ಬೇಕು ಅನ್ನಿಸ್ತೈತಿ ಅಮ್ಮ. ಅಯ್ಯೋ, ನಾನಿಲ್ವೇನಮ್ಮ, ನಿಮ್ಮ ಮಗಳು ಇಲ್ಲೇ ಇರ್ಬೇಕಾದ್ರೆ ನೀನ್ ಯಾಕೆ ಅಡ್ಗೆ ಮಾಡ್ಬೇಕು ಅಂತೇಳಿ ಯೋಚನೆ ಮಾಡ್ತೀಯ? ನಾನೆಲ್ಲ ಅಲ್ಲೇ ನಮ್ಮ ಮನೆಗೆ ಮಾಡಿ ತಂದಿಕ್ತೀನಿ ಉಂಬಕ್ಕೆ. ನೀನೇನು ಅಡ್ಗೆ ಪಡ್ಗೆ ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಮನೆ ಕೇಳ್ರಿ. ಹಾ ಹ್ಞೂ ಕಣೆ ನಿಂಗಿ, ನೀನೇನು ಮಾಡಕ್ ಹೋಗ್ಬೇಡ, ಸುಸ್ತಾಗಿದ್ಯಾ ಪಾಪ ನೀನು ಈಗಲೇನೆ. ಇನ್ನು ಅಡ್ಗೆ ಮಾಡಕ್ ಹೋಗಿ ಇನ್ನ ಸುಸ್ತು ಮಾಡ್ಕೊಂಡಿಯಾ? ಮಲ್ಲಿ ಎಲ್ಲ ಅವ್ರ ಮನೆಗೆ ಮಾಡ್ಕೊಂಡು ತಂದು ಇಕ್ತಾಳೆ ಮುದ್ದೆ ಅನ್ನ ಸಾರು ಎಲ್ಲಾನ. ಹಾ, ನಾಳೆಯಿಂದ ಹೋಗ್ಬೇಡ್ರಿ ಕಣ್ರಿ, ಅವ್ರ ಅಲ್ದಕ್ಕೆ ಕೂಲಿ ಹೋಗ್ಬೇಡ್ರಿ. ಹಾ, ಬೇರೆ ಅಲ್ದಕ್ಕೆ ಹೋಗ್ರಿ, ಕೂಲಿ ಹೋಗಿ ತೀರಿಸ್ರಿ ದುಡ್ಡ ಸುಮ್ಮನೆ. ಅವ್ರ ಅಲ್ದಕ್ಕೆ ಹೋಗಿ ಯಾಕೆ ಹಿಂಗ ಅಯ್ಯೋ ಅಂತೀರ?
ಹೇಳಿದೀವಲ್ಲ ಲಸ್ಮಕ್ಕ, ಕೂಲಿನಾದ್ರೂ ಬಂದು ತೀರಿಸ್ತೀವಿ ಅಂತನ. ಅದು ಅಲ್ಲದೆ ಗೊಬ್ಬರನ ಎರಡೇ ದಿವಸ ಖಾಲಿ ಮಾಡಬೇಕು ನೀವಿಬ್ರೇ ಅಂತ ಹೇಳೇವ್ರಿ. ಖಾಲಿ ಮಾಡ್ತೀವಿ ಅಂತ ಬೇರೆ ನಾವು ಹೇಳಿದೀವಿ. ಹಿಂಗೆ ಹೋಗ್ಲಿಲ್ಲ ಅಂತಂದ್ರೆ ನಮ್ಮನ್ನ ಬೈಯಲ್ವೇ ಅವರು? ಹಾಂ, ದುಡ್ಡು ಕೊಟ್ಟಿದೀವಿ ಅಂತ ಹೇಳಿ. ಅದು ಅಲ್ಲದೆ ನಮ್ಮದು ಜಮೀನು ಪತ್ರ ಬೇರೆ ಅಡ ಇಕ್ಕಿಸ್ಕೊಂಡಿದ್ದಾರೆ. ಹಾಂ.
ಹೇಳ್ ಬಂದಿದ್ರೆ ಏನಾತು, ನಮಗೆ ಚೆನ್ನಾಗಿಲ್ಲ, ನಾವು ಬರಲ್ಲ ನಿಮ್ಮ ಹೊಲ್ದಾಗ ಕೂಲಿನ, ಕೂಲಿ ಮಾಡಿ ಬೇರೆ ಹೊಲ್ದಕ್ಕೆ ಹೋಗಿ ಬಡ್ಡಿ ಎಲ್ಲ ಕೊಡ್ತೀವಿ, ಅಸ್ಲುನು ಏನಾದ್ರೂ ದುಡ್ಡು ಬಂದಾಗ ಕೊಡ್ತೀವಿ ಅಂತ ಹೇಳು. ಹಾ, ಅಲ್ಲ ಕಣೆ ಲಸ್ಮಕ್ಕ, ನನ್ ಗಂಡಗ್ ಚೆನ್ನಾಗಿಲ್ದೆ ಇದ್ದಾಗ ಆಪರೇಷನ್ ಮಾಡಕ್ಕೆ ಅಂತ ಹೇಳಿ ದುಡ್ಡು ಯಾರು ಕೊಡ್ಲಿಲ್ಲ. ಕೊನೆಗೆ ನಮ್ಮ ರಾಜಪ್ಪನು ನಮ್ಮಲ್ಲಿನೂ ಹೋಗಿ ಅವರಪ್ಪ ಇಂತಾಗೆ ಇಸ್ಕೊಟ್ರು. ಹಾ, ನಾವು ನಿಮ್ ದುಡ್ಡಿಗೆ ಹೊಣೆ ಕೊಡಿಸ್ತೀವಿ ಅಂತ ಹೇಳಿ. ಹಂಗಿದ್ಮೇಲೆ ನಾವು ಹೋಗಿ ತೀರಿಸ್ಬೇಕು ತಾನೆ. ಹಾ, ಹೇಳ್ದಂತೆ ನಡ್ಕೋಬೇಕಲ್ಲ, ಅದಕ್ಕೆ ಹೋಗಿದ್ವಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಆ ಗೊಬ್ಬರ ಮುಗಿಯೋ ತಕನ ಹೋಗ್ತೀವಿ, ಆಮೇಲೆ ಏನೋ ನಂಗೆ ಹೇಳಿರೆ ನಾವು ಬರಲ್ಲ ಬೇರೆ ಕಡೆಗೆ ಹೋಗ್ತೀವಿ ಅಂತ ಹೇಳಕ್ಕಾಗುತ್ತೆ. ಹಾ, ರಾಜನಿಗೆ ಗೊತ್ತಾ ಈ ವಿಷಯ? ಹಾ, ಹೇಳ್ಬೇಕಾಗಿತ್ತು ಅವನಿಗೆ. ಹೋಗ್ಲಿ ಬಿಡೇ ಲಸ್ಮಕ್ಕ, ಈಗ ಅಳಿಯಂದ್ರಿಗೆ ಹೇಳಿರಿ ಅವ್ರಿಗೆ ಅವ್ರ ಅಪ್ಪ ಎಮ್ಮೆ ಮೇಲೆ ಸಿಟ್ಟು ಬರುತ್ತೆ, ಹೋಗ ಆಮೇಲೆ ಜಗಳ ಮಾಡಿರಿ. ಅವರು ನಮ್ಮ ಮೇಲೆ ನಮ್ಮನ್ನೇ ಬೈಯೋದು, ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ, ನಮ್ಮ ಮೇಲೂ ಮಲ್ಲಿ ಮೇಲೂ. ಹಾ, ಇವರೇ ಹೇಳ್ಕೊಟ್ಟು ಜಗಳ ಮಾಡಕ್ ಕಳ್ಸವ್ರೆ ಅಂತಾನೆ. ಹಾ, ಅದೆಲ್ಲ ಯಾಕ್ ಬೇಕು ಹಂಗಂತ ಹೇಳಿ ಸುಮ್ಮನೆ ಇರಕ್ಕಾಗುತ್ತೇನಿ? ಅವನಿಗೂ ಗೊತ್ತಾಗ್ಬೇಕು ಅವ್ರ ಅಪ್ಪ ಅಮ್ಮ ಯಾ ಅಂತ ಅನ್ಯಾಯ ಮಾಡ್ತಾ ಇದಾರೆ ಅಂತಾನೆ. ಹಾ, ಅಷ್ಟೇ ಅಲ್ಲ ಕಣೆ ಲಸ್ಮಕ್ಕ, ಆ ಕಾಳಮ್ಮ ಅಲ್ಲೆಲ್ಲ ತುರ್ಕೆ ಸೊಪ್ಪಿತ್ತು ಅನ್ಸುತ್ತೆ ತೆಂಗಿನ ಮರದ ಕೆಳಗೆ. ಅದೆಲ್ಲಿಂದ ಬಂದಿತ್ತೋ ಏನೋ ಗೊತ್ತಿಲ್ಲ, ಅದನ್ನ ನೋಡ್ದಲ್ಲೇನೆ ಮಲ್ಕೊಂಡ್ಬಿಟ್ಟವಳೆ ಕಾಳಮ್ಮ. ಅದ್ರ ಮ್ಯಾಕೆ ಮೈಯೆಲ್ಲ ಕಡಿತೈತೆ ಅಂತೇಳಿ ಕೆರ್ಕೊಂಡ್ ಕೆರ್ಕೊಂಡು ಗಾಯ ಆಗಿ ರಕ್ತ ಬತ್ತಿತ್ತು. ಹಾ, ತಿರ್ಗಾ ಸಾವ್ಕಾರ ಕರ್ಕೊಂಡೋದ ಪಂಡಿತರ ತಕ್ಕೆ ಔಷಧಿ ಕೊಡಿಸ್ತೀನಿ ಅಂತ ಹೇಳಿ. ಅದೇನಾತೋ ಏನೋ ಗೊತ್ತಿಲ್ಲ.
ಹೌದಾ? ಇನ್ನ ಕೆರ್ಕಂಡ್ ಕೆರ್ಕಂಡ್ ಮೈಯೆಲ್ಲ ಗಾಯ ಆಗಿ ಕೀವು ರಕ್ತ ಸೋರ್ಬೇಕು. ಹಾ, ಅಂತ ಪರಿಸ್ಥಿತಿ ಬರ್ಬೇಕು ಅವಳಿಗೆ ಕಾಳಿಗೆ. ಅವಾಗ್ಲೇ ಬುದ್ಧಿ ಕಲ್ತ್ಕೊಂಬದವಳು. ಥೂ, ಅವಳು ಒಂದ್ ಹೆಣ್ಣ.
ಹೋಗ್ಲಿ ಬಿಡ್ಲಸ್ಮಕ್ಕ, ಇನ್ನೊಬ್ರಿಗೆ ಕೆಟ್ಟದ್ ಬಯಸ್ಬಾರ್ದು ನಾವು. ಹಾ, ಆ ದೇವರು ನಮಗೆ ಒಳ್ಳೇದ್ ಮಾಡಲ್ಲ. ಹಾ, ಅವ್ರನ್ನು ಅವ್ರು ಮಾಡಿರೋ ಕರ್ಮನ ಅವರೇ ಅನುಭವಿಸ್ತಾರೆ.
ಸುಮ್ನಿರು, ಅಂತರ್ಗೆ ಏನಂದ್ರು ನಮ್ಗೇನ್ ಏನು ಪಾಪ ಸುತ್ಕೆಮಲ್ಲ, ಸುಮ್ನಿರಣ. ನೀನ್ ಯಾಕೆ ಹಂಗಂತೀಯ? ಹಾ, ಅಲ್ಲ, ಅವಳಿಗೇನು ಮನುಷ್ಯತ್ವ ಇಲ್ವಾ? ಹೋಗ್ಲಿ ಬಿಡ್ ಲಸ್ಮಕ್ಕಯ್ಯ, ಏನ್ ಮಾಡಕ್ಕಾಗುತ್ತೆ, ಅವ್ರ ಬುದ್ಧಿನೇ ಅಷ್ಟು. ಹಾ, ಅವ್ರ ಸಾಲ ತೀರಿಸ್ಬಿಟ್ರೆ ಅತ್ಲಾಗೆ ಈ ಗೋಳೆ ಇರಲ್ಲ. ಹಾ, ಏನ್ ಮಾಡೋದು, ದುಡ್ಡು ಎಲ್ಲಿಂದ ತರೋದು ಅಮ್ಮಂಗಾಗೈತಿ. ನಮ್ಮ ಯಜಮಾನ್ರಿಗೂ ಸಂಬಳ ಬರೋದು ಇನ್ನ ಒಂದ್ ತಿಂಗಳಾಗುತ್ತೆ. ಹೌದಾ? ಸರಿ ಬಿಡು, ನಮ್ಮವ್ರು ರಾಗಿ ಇನ್ನ ಚೀಲ ಮಾಡಿಲ್ಲಮ್ಮ. ಅವನ್ನ ಮಾರಿದ್ರೆ ನೋಡೋಣ ಎಷ್ಟು ಬರುತ್ತೆ ದುಡ್ಡು. ಒಂದ್ ಸ್ವಲ್ಪ ಕೊಟ್ಟಿರ್ತೀನಿ, ಇನ್ನೊಂದ್ ಸ್ವಲ್ಪ ಎಲ್ಲಾದ್ರೂ ಹೊಂದ್ಸಿ ಅವ್ರ ಸಾಲನ ಮಕ್ಕದ ಮ್ಯಾಕ್ ಬಿಸಾಕ್ಬಿಡ್ರಿ, ಆ ಕಾಳಮ್ಮನ ಮಕ್ಕದ ಮ್ಯಾಕೆ. ಹಾ. ಅಯ್ಯೋ ಲಸ್ಮಕ್ಕಯ್ಯ, ನಿಮ್ದು ಸಾಲ ಇರ್ಬೇಕೇನೋ. ಇವಾಗ ನೀನು ನಮ್ಮ ಅಪ್ಪ ಅಮ್ಮಗೆ ದುಡ್ಡು ಕೊಟ್ರೆ ನಿಮಗ್ ಬ್ಯಾಡ್ವಾ? ಕೂಲೇರಿ ಪಾಲೇರಿ ಕೊಟ್ಟು ಎಲ್ಲ ಸಾಲ ಮಾಡ್ಕೊಂಡಿದ್ದೀರೇನೋ? ಏನು ಇಲ್ಲ ಕಣೆ ಮಲ್ಲಿ, ಅವಾಗ ಅದೇ ಹತ್ತಿ ಬೆಳೆದಿದ್ವಲ್ಲ, ಅವಾಗ ಸಾಲ ಎಲ್ಲ ನಾ ತೀರಿತ್ತು, ಇನ್ನೊಂದು ಈಟಿತ್ತು, ಅದನ್ನ ಹೆಂಗೋ ತೀರಿಸ್ಕೊಂತೀವಿ. ಮೊದ್ಲು ನಿಮ್ಮ ಅಪ್ಪ ಅಮ್ಮನ ಸಾಲ ತೀರ್ಸಮ್ಮ, ನಿಮ್ಮ ಅತ್ತೆ ಮಾವ ಇನ್ನ ಗೋಳ ಐಕೊಂಡ್ಬಿಡ್ತಾರೆ ಆಮೇಲೆ. ಹಾ ಲಸ್ಮಕ್ಕ, ನೀನ್ ದುಡ್ದಿರೋ ದುಡ್ಡೆಲ್ಲನ ನಮಗ್ ಕೊಡ್ತೀನಿ ಅಂತ ಹೇಳ್ತಿದ್ಯಲ್ಲ ಸಾಲ ತೀರ್ಸಕ್ಕೆ. ಹಾ, ಬೇಡ ಕಣೆ, ನಾವೇ ಕೂಲಿ ಹೋಗಿ ಹೆಂಗೋ ಮಾಡಿರ್ಲಾಗ ತೀರಿಸ್ತೀವಿ ಬಿಡು. ಹಾ, ನಿಮ್ಮ ಅತ್ತೆ ನಿನ್ ಗಂಡ ಏನು ಅಂತಾರೋ ಆಮೇಲೆ, ನೀನ್ ಯಾಕೆ ಬೈಸ್ಕೊಂತೀಯ ನಮ್ಮಿಂದನ? ನಿಂಗೆ ನಮ್ಮ ಅತ್ತೆ ನನ್ನ ಗಂಡನ ನಾನೆಲ್ಲ ಒಪ್ಪಿಸ್ತೀನಿ, ನೀನೇನು ಅವ್ರ ಬಗ್ಗೆ ಚಿಂತೆ ಮಾಡಬೇಡ. ಸುಮ್ಮನ ಈ ರಾಗಿ ಮಾರ್ಕೆಂಬತ್ತಿದಂಗೆನೆ ಅದೆಷ್ಟಾಗುತ್ತೆ ಅಂತ ಹೇಳಿ ನೋಡಿ ಕೊಡ್ತೀನಿ. ಏನಾದ್ರೂ ಸಾಲ ಬಂದ್ರೆ ಇನ್ ಯಾರ ತಗನ ಇಸ್ಕೊಂಡು ಅವ್ರ ಸಾಲ ಮೊದ್ಲು ತೀರಿಸ್ತಾಯಿ. ಹಾ, ನೋಡಕ್ಕಾಗಲ್ಲ ನಿಮ್ ಪರಿಸ್ಥಿತಿನ, ಹಂಗಾಗೈತಿ ಒಂದೇ ದಿವಸಕ್ಕೆ. ಹಾ.
ಮಲ್ಲಿ, ಕಾವೇರಿನ ಎಲ್ಲಿ ಬಿಟ್ಟು ಬಂದಮ್ಮ? ಕರ್ಕೊಂಬರಕ್ಕಿಲ್ವೇ ಅವಳನ್ನ? ಹಾ, ಕತ್ಲಾಗ ಆಮೇಲೆ ಎಲ್ಗನ ಹೋಗಿ ಬಿದ್ಗಿದ್ದಳು.
ಕಾವೇರಿನ ಅವ್ರ ಅಪ್ಪಯ್ಯ ಅಲ್ಲಿ ಅಂಗಡಿ ತಕ ಕರ್ಕೊಂಡೋಗಿ ಆತನ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡೋತು. ನಾನು ಅದಕ್ಕೆ ನೀವು ಬಂದಿದ್ದೀರಾ ಇಲ್ವಾ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಹೌದಾ? ಈಗೇನು ಆಟ ಮಾಡಲ್ಲ ತಾನೆ? ಹಾಲು ಪಾಲು ಇದಾವ ಅವಳಿಗೆ ಕುಡ್ಸಕ್ಕೆ? ಇಲ್ಲ ಅಂದ್ರೆ ನಮ್ಮ ಮನೆಗೆ ಒಂದ್ ದಿವಸ ಇದಾವೆ, ತಾಂಡೋಗಿ ಕಾಸಿ ಕುಡ್ಸಮ್ಮ. ಹಾ, ಒಯ್ಬೇಡ ಅವಳನ್ನ, ಚೆನ್ನಾಗಿ ನೋಡ್ಕೆ. ಹಾ, ಇರೋಳಂಬ ಮಗಳನ್ನ ನೀನ್ ಹಂಗೆ ರೇಗ್ತೀಯ. ಆ ಪಿಳ್ಳಿ ಯಾಕೆ ಕೇಳುತ್ತಾ ಅದನ್ನ ಕೊಡು. ಅಯ್ಯೋ ಬಿಡಮ್ಮ, ಅವಳ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ನನ್ಗೂ ಅವಳ ಮ್ಯಾಲ ಪ್ರೀತಿ ಏನಿಲ್ವಾ? ಏನ್ ಮಾಡ್ತೀಯ, ಒಂದೊಂದ್ಸಲ ಅತಿಯಾಗಿ ಆಟ ಮಾಡ್ಬಿಡ್ತಾಳೆ. ಹಾ, ಬೇಕು ಬೇಕು ಅಂತ ಇಲ್ದೇ ಇರೋದನ್ನೇ ಕೇಳ್ತಾಳೆ ಜಾಸ್ತಿ. ಅವಾಗ ನನಗೆ ಸಿಟ್ಟು ಬರುತ್ತೆ, ಅವಾಗ ಅಷ್ಟೇನೆ ಒಂದ್ ಏಟು ಒಯ್ತೀನಿ ಅಷ್ಟೇನೆ, ಆಮೇಲೆ ನನಗೆ ಬೇಜಾರಾಗುತ್ತೆ. ಹಾ, ಅವಳ ಬಗ್ಗೆ ಬಿಡು, ಅವಳ ಹೆಂಗ ಚೆನ್ನಾಗಿದ್ದಾಳೆ. ನೀನು ಇವಾಗ ಮನಿಕೆ ಒಂದ್ ಸಣ್ಣ ಹೊತ್ತು, ನಾನು ಹೋಗಿ ಮಂತಕ್ಕೆ ಹೋಗಿ ಅಡಿಗೆ ಮಾಡ್ಕೊಂಡು ತಾಂಬತ್ತೀನಿ ಉಂಬಿರಂತಿ.
ಬಿಡಮ್ಮ ಮಲ್ಲಿ, ಕತ್ಲಾಗ ನೀನ್ ಇನ್ನೇನ್ ತಾಂಬತ್ತಿ ಇಲ್ಗನ, ನಾವೇ ಬತ್ತೀವಿ ಅಲ್ಲಿಗೇನೆ ನಿಮ್ಮಂತಕೇನೆ.
ಏ, ನೀನೇನೋ ಬತ್ತೀಯ ಕಣಪ್ಪ, ಅಮ್ಮನ ಕೈಲಿ ನಡೆಯಕ್ಕಾಗುತ್ತಾ? ಈಗಲೇನೆ ಕೂಲಿ ಹೋಗಿ ಸುಸ್ತಾಗಿ ನಡ್ಕೊಂಡ್ ಬಂದವ್ರೆ ನೋವು ನೋವು ಅಂತ ಹೇಳಿ. ನಾನೆಲ್ಲ ತಾಂಬತ್ತೀನಿ, ನನ್ ಗಂಡ ಇದಾರಲ್ಲ ಅವ್ರನ್ನೂ ಕರ್ಕೊಬತ್ತೀನಿ, ನಾನು ಒಬ್ಳೆ ಬರಲ್ಲ ಕತ್ಲಾಗೆ. ತಾಂಡು ಕರ್ಕೊಂಬತ್ತೀನಿ, ನೀನ್ ಸುಮ್ಮನೆ ಮನೆ ಕೇಳ್ರಿ ಒಂದ್ ಸಣ್ಣ ಹೊತ್ತು. ಹ್ಞೂ, ಸುಧಾರಿಸ್ಕೇಳ್ರಿ, ನಾನು ಹೋಗಿ ಮಾಡ್ಕೊಂಬತ್ತೀನಿ. ಹ್ಞೂ ಸರಿ ಕಣಮ್ಮ, ಕಾವೇರಿನ ಹುಷಾರ ಕರ್ಕೊಂಬರ್ರಿ ಕತ್ಲಾಗಿ, ನಾಯಿ ಪಾಯಿ ಆಮೇಲೆ ಕಡ್ದು ಗಿಡ್ದವು. ಹ್ಞೂ ಸರಿ ಆತು.
ಲಸ್ಮಕ್ಕ, ಉಂಡ್ ಬಂದೇನೆ ನೀನು? ಇನ್ನ ಉಂಡಿಲ್ಲಮ್ಮ. ಅದೇ ನಾನು ಎಲ್ಲರಿಗೂ ಕೂಲಿಯರ್ಗೆ ರಾಗಿ ಕೊಟ್ಟೆ, ನಿನ್ಗೂ ಒಂದಿಸ್ ಕೊಡೋಣ ಅಂತೇಳಿ ಕರಿಯಕ್ಕಂತ ಬಂದಮ್ಮ. ಹಾ ಬಿಡು, ನಾಳೆಕೋ ಯಾವಾಗನ ಕೊಡ್ತೀನಿ. ಈಗ ನಿನಗೆ ಚೆನ್ನಾಗಿಲ್ಲ, ಮನೆ ಕೇಳ್ರಿ, ನಾನು ಹೋಗ್ತೀನಿ ಮಂತಕ್ಕೆ. ಹಾ, ರಾಗಿ ಮಾರ್ಕೊಂಡ್ ಬಂದ್ಮೇಲೆ ಅದು ಒಟ್ಟಾಗುತ್ತೆ ನೋಡಿ. ಕೂಲಿಯರ್ ಪಲೇರ್ ಕೊಡೋದೆಲ್ಲ ಕೊಟ್ಟು ಉಳ್ದಿದ್ದ ಕೊಡ್ತೀನಿ ನಿಮಗೇನೆ. ಅವ್ರ ಸಾಲ ತೀರಿಸ್ರಿ ಮೊದ್ಲು. ಹಾ, ಇನ್ನೊಂದಿಟ್ಟು ಯಾರ ತಗನ ಇಸ್ಕೊಂಡು ಏನಾನ ಸಾಲದ ಬಂದ್ರೆ.
ಹ್ಞೂ ಸರಿ ಕಣ್ಲಸ್ಮಕ್ಕ, ಹಂಗೆ ಮಾಡೋಣ ಹೇಳು. ಹಾಂ, ನಿನಗೆ ನಿಧಾನಕ್ಕೆ ಕೊಡ್ತೀವಿ ನಾವು.
ಹ್ಞೂ ಸರಿ, ಬರ್ತೀನಿ ನಾನು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.